ಪ್ರೇಹೋದನೆ ಕೇಳ್ರಿ.
ಗಂಗಾದೇನಿ ಹೇಳ.
ಕರಸೀದ ಹರುಷಾದಿಂದಲೇ
ಕರಸಿದ ಕಾರುಣೇನು ಕಾಂತ ಅರುಷಾದಿಂದಲೇ ಸರಸ ಜಾತಾಳು ನಯನ.
ಕರಸೀದ ಕಾರುಣೇನು ಕಾಂತ ಹರುಷಾದಿಂದಲೇ ಸರಸ
ಕರಸಿದ ಕಾರುಣೇನು ಕಾಂತ ಅರುಷಾದಿಂದಲೇ ಸರಸ ಜಾತಾಳು ನಯನ.
ಪ್ರಿಯನ ನಿಮಗೆ ಕೈಯ
ಪ್ರಿಯನ ನಿಮಗೆ ಕೈಯ ಮುಗಿವೆ.
ಪ್ರಿಯನ ನಿಮಗೆ ಕೈಯ
ಪ್ರಿಯನ ನಿಮಗೆ ಕೈಯ ಮುಗಿವೆ.
ಎಳೆ ಬಾಲಿಯೋಳ ಸುಳ ದಾಡುದಾಯ.
ಎಳೆ ಬಾಲಿಯೋಳ ಸುಳೆ ದಾಡುತ್ತಾಯೆ.
ಎಳೆ ಬಾಲಿಯೋಳ ಸುಳ ದಾಡುದಾಯ.
ಎಳೆ ಬಾಲಿಯೋಳ ಸುಳೆ ದಾಡುತ್ತಾಯೆ.
ಕರಸೀದ ಕಾರುಣೇನು ಕಾಂತ ಹರುಷಾದಿಂದಲೇ ಸರಸ
ಕರಸಿದ ಕಾರುಣೇನು ಕಾಂತ ಅರುಷಾದಿಂದಲೇ ಸರಸ ಜಾತಾಳು ನಯನ.
ಏನು ಪ್ರಿಯಾ?
ಹೇಳ ಗಂಗಾ.
ಈ ಕೂಡಿದಂತಹ ಸಭೆಯಲ್ಲಿ ಪ್ರಿಯಾ ನನ್ನನ್ನಾದ್ರೂ ಕರೆಸಿದ ಕಾರಣವೇನು? ಚಂದವಾಗಿ ಹೇಳುವಂತರಾಗ್ರಿ.
ಏನೇ ಗಂಗಾ, ಅರಬಾವಿಂದ ಬೆಟಗೇರಿ ಕರಿ ಕಳಿಸಿದ ಕಾರಣ ಕೇಳಿದೆನಾ?
ಹಾ. ಅರ್ಬ ಎಲ್ಲ ಬೈಲಹೊಂಗಲ.
ಬೈಲ.
ಹೌದು.
ಗಂಗಾ, ಮುಂದಾರ ಹೇಳ್ತೇನೆ ಕೇಳ.
ಹಾ ಪ್ರಿಯಾ, ಚಂದವಾಗಿ ಹೇಳ್ರಿ.
ಬುಟ್ಟಿ ಕಟ್ಟ ಗಂಗಾನೇನ ತಡ ಮಾಡೋದ್ಯಾಕ, ಹೋಗ್ತೇನೆ ವ್ಯಾಪಾರಕ ಕೆಳ ಗಂಗಾನೇನ.
ಮೂರ್ತಿ ಕಟ್ಟ ಗಂಗಾನೇನ ತಡ ಮಾಡುದ್ಯಾಕ, ಹೋಗ್ತೇನೆ ವ್ಯಾಪಾರಕ ಕೆಳ ಗಂಗಾನೇನ.
ಬೋತೆ ಕಟ್ಟ ಗಂಗಾನೇನ ತಡ ಮಾಡೋದ್ಯಾಕ, ಹೋಗ್ತೇನೆ ವ್ಯಾಪಾರಕ ಕೆಳ ಗಂಗಾನೇನ.
ಮಾಡಬೇಡ, ಹೋಗ್ತೇನೆ ವ್ಯಾಪಾರಕ ಕೆಳ ಗಂಗಾನೇನ.
ಈರ ಪಕ್ಷ ಬಸವಂತ ಇರತಾರ ಮನೆಯಾಗ.
ಹಾ ಹಾ ಪ್ರಿಯ ಹೇಳ್ತಾರ.
ಪಕ್ಷಿ ಬಸವಂತ ಇರತಾರ ಮನೆಯಾಗ.
ಇರೋ ಪಕ್ಷ ಬಸವಂತ ಇರತಾರ ಮನೆಯಾಗ.
ಪಕ್ಷಿ ಬಸವಂತ ಇರತಾರ ಮನೆಯಾಗ.
ಕೇಳ ಅವರ ಮಾತಾ ನೇನ ವ್ಯಾಪಾರಕ ಗಂಗಾನಿ.
ಗಂಗಾನೇನ ತಡ ಮಾಡುದ್ಯಾಕ, ಹೋಗ್ತೇನೆ ವ್ಯಾಪಾರಕ ಕೆಳ ಗಂಗಾನೇನ.
ಬೊತ್ತೆ ಕಟ್ಟ ಗಂಗಾನೇನ ತಡ ಮಾಡೋದ್ಯಾಕ, ಹೋಗ್ತೇನೆ ವ್ಯಾಪಾರಕ ಕೆಳ ಗಂಗಾನೇನ.
ಮೋತಿ ಕಟ್ಟ ಗಂಗಾನೇನ ತಡ ಮಾಡುದ್ಯಾಕ, ಹೋಗ್ತೇನೆ ವ್ಯಾಪಾರಕ ಕೆಳ ಗಂಗಾನೇನ.
ಏನೇ ಗಂಗಾ, ಅರಮನೆ ಮೇನ್ನು ಬಿಟ್ಟು ಈ ಸಭಾ ಮಂದಿರಕ್ಕೆ ಕರೆಸಿದ ಕಾರಣ ಕೇಳಿದೆನಾ?
ಹಾ ಹಾ. ಹೌದ್ರಿ.
ಬೆಳಗಾವಿಯಿಂದ ಒಂದು ಪತ್ರ ಬಂದಿರೋದು ಮತ್ತು ಶಾಪೂರಿಂದ ಒಂದು ಪತ್ರ ಬಂದಿರೋದು. ಅದೇನಂತ ಬಂದಿರೋದು ಅಂತ ಕೇಳಿದೆ.
ಪ್ರಿಯಾ, ಪತ್ರ ಏನಂತ ಬಂದದ್ರಿ?
ಬೆಳಗಾವಿ ಪತ್ರದಲ್ಲಿ ಹತ್ತಿ ಅರಳಿ ಯಾವರ ಬಹಳ ಮಂದಿ ಆಗಿರೋದು.
ಹೌದ್ರಿ.
ಶಾಪೂರಿನ ಪತ್ರದಲ್ಲಿ ಮುತ್ತು ರತ್ನದ ಯಾವರ ಬಹಳ ತೇಜಾಗಿರೋದು.
ಹಾ ಹಾ.
ಗಂಗಾ, ಹಿಂಗ್ ಬಂದ ಹತ್ತಿ ಅರಳಿ ವ್ಯವಹಾರವನ್ನು ಬಿಟ್ಟು ಮುತ್ತು ರತ್ನದ ವ್ಯವಹಾರವನ್ನು ಮಾಡಬೇಕೆಂದು ನನ್ನ ಮನಸ್ಸಿನ ಇಚ್ಛೆ ಆಗಿದೆ.
ಹಾ. ಹೌದ್ರಿ. ಹಾ ಹಾ.
ಗಂಗಾ, ಬೇಗನೆ ಬತ್ತಿ ಕಟ್ಟಿಕೊಡುವಂತ.
ಏನಿ ಪ್ರಿಯಾ? ಪ್ರಿಯಾ, ನಿಮಗಾದ್ರೆ ಬಳ್ಳಾರಿಯಿಂದ ಪತ್ರ ಬಂದಿದೆ.
ಹಾ.
ಪ್ರಿಯಾ, ನೀವಾದ್ರೆ ಇನ್ನು ಒಂದು ವ್ಯಾಪಾರಕ್ಕಾದ್ರೆ ಹೋಗ್ಬೇಕು ಅಂತೀರಲ್ಲ?
ಹ್ಞೂ ಗಂಗಾ.
ಹಾಗಾದ್ರೆ ಪ್ರಿಯ ಹೇಳ್ತೇನೆ ಕೇಳ್ರಿ.
ಗಂಗಾ, ಅದೇನಿರೋದು ಹೇಳ.
ಪ್ರಿಯ ಹೇಳ್ತೇನೆ ಕೇಳ್ರಿ.
ಗಂಗಾ, ಅದೇನಿರೋದು ಹೇಳ.
ಹಲೋ ಹಲೋ.
ಆ ಪ್ರಾಣನಾಥ, ನಾನು ಇಲ್ಲೇ, ಜೀವನಾಥ, ನಾನು ಇಲ್ಲೇ, ನಾನು ಇಲ್ಲೇ.
ಹೇಗೆ?
ಪ್ರಾಣ ನಾನು ಇಲ್ಲೇ ಜೀವನಾಥ, ಹಾ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ? ಹಲೋ,
ಹೋಗಬ್ಯಾಡಿಯ ಪರಕ ದಿನ ಬಾಳ ನಾಜೂಕ.
ಹೋಗಬೇಡ್ರಿ ಪರಕ ದಿನವಾನೆ ನಾಜೂಕಾಯ್.
ಹೇಳ್ತೀನಿ ಕೇಳ್ರಿ. ಹೋಗಬ್ಯಾಡಿಯ ಪರಕ ದಿನ ಬಾಳ ನಾಜೂಕ.
ಹೋಗಬೇಡ್ರಿ ಪರಕ ದಿನಮಾನೆ ನಾಜೂಕಾಯ್.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ಹಾ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ?
ಇರ ಪಕ್ಷಿ ಬಸವಂತ ಕೇಳುವುದಿಲ್ಲ ನನ್ನ ಮಾತ.
ಈರ ಪಕ್ಷಿ ಬಚೆವಂತ ಕೇಳದುಲ್ಲು ಎನ್ನೇ ಮಾತಾಯ್.
ಈಗ ಹೇಳ್ತೀನಿ ಕೇಳುತ್ತನಾಗ್ರಿ. ಇರ ಪಕ್ಷಿ ಕೇಳುವುದಿಲ್ಲ ನನ್ನ ಮಾತ.
ಈರ ಪಕ್ಷಿ ಬಚೆವಂತ ಕೇಳದುಲ್ಲು ಎನ್ನೇ ಮಾತಾ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ?
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ಹಾ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲ? ಹಾ
ಏನು ಪ್ರಿಯಾ, ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ನಮ್ಮ ಮನೇಲಿ ಪ್ರಿಯ ಎಲ್ಲಷ್ಟು ಏನೇನು ಕಡಿಮೆ ಇಲ್ಲ, ಬೆಳ್ಳಿ ಬಂಗಾರ ಕಡಿಮೆ ಇಲ್ಲ, ರೊಕ್ಕ ರೂಪಾಯಿಗೆ ಎಲ್ಲಷ್ಟು ಪ್ರಿಯ ಕಡಿಮೆ ಇಲ್ಲ.
ಹೇಳ ಗಂಗಾ. ಹಾ ಹೌದು ಗಂಗಾ. ಹಾ
ಪ್ರಿಯಾ, ಇನ್ನು ಮುಂದೆ ನೀವಾದ್ರೂ ವ್ಯಾಪಾರಕ್ಕಾದ್ರೂ ಹೋಗಬಾರ್ದಾಯ್ತು ನೋಡ್ರಿ.
ಹಲೋ ಹಲೋ
ಹೌದು ಗಂಗಾ, ಮುಂದಾರ ಹೇಳ್ತೀನಿ ಕೇಳ.
ಹಲೋ.
ಪ್ರಿಯ, ಹಾಗಾದ್ರೆ ಚಂದವಾಗಿ ಹೇಳ್ರಿ.
ಕೇಳ ಸುಂದರೇ, ಕೇಳ ಮನೋಹರೇ, ಬ್ಯಾಡ ಅಂದರೆ ನಾಗೋದು ರಮಣೆ. ಕೇಳ
ಸುಂದರೇ ಕೇಳ ಮನೋಹರೇ, ಬ್ಯಾಡ ಅಂದರೆ ನಾಗೋದು ರಮಣೆ.
ಕೇಳ ಸುಂದರೇ, ಕೇಳ ಮನೋಹರೇ, ಬ್ಯಾಡ ಅಂದರೆ ನಾಗೋದು ರಮಣೆ. ಕೇಳ
ಸುಂದರೇ ಕೇಳ ಮನೋಹರೇ, ಬ್ಯಾಡ ಅಂದರೆ ನಾಗೋದು ರಮಣೆ.
ಕುಂತ ಉಣ್ಣುವುದಕ್ಕ ಏನ ಈಡಾಗಬೇಕ,
ಉಣ್ಣುವುದಕ್ಕ ಏನಾಗಬೇಕ?
ಕುಂತ ಉಣ್ಣುವುದಕ್ಕ ಎಡ ಈಡಾಗಬೇಕ.
ಕೂತ ಉಣ್ಣುವುದಕ್ಕ ಏನ ಏನಾಗಬೇಕ?
ಕೇಳ ಸುಂದರೇ, ಕೇಳ ಮನೋಹರೇ, ಬ್ಯಾಡ ಅಂದರೆ ನಾಗೋದು ರಮಣೆ. ಕೇಳ
ಸುಂದರೇ ಕೇಳ ಮನೋಹರೇ, ಬ್ಯಾಡ ಅಂದರೆ ನಾಗೋದು ರಮಣೆ.
ಏನೇ ಗಂಗಾ, ಕುಂತ ಉಂಡರೆ ಕುಡುಕಿ ಹೊನ್ನ ಸಾಲದು, ಕುಂತ ಉಣ್ಣುವಕ್ಕಿಂತ ಕೂಲಿ ಮಾಡುವುದು ಲೇಸು.
ಹಾ, ಹೌದ್ರಿ. ಹಾ ಹಾ,
ಗಂಗಾ, ಕೂಲಿ ಮಾಡುವುದಕ್ಕಿಂತ ಸ್ವಂತ ವ್ಯಾಪಾರ ಮಾಡುವುದು ಲೇಸು.
ಹೌದ್ರಿ.
ಗಂಗಾ, ಹಿಂಗ ಬಂದು ವ್ಯಾಪಾರ ಕೊಂಟೇನೆ, ಬೇಗನೆ ಬುತ್ತಿ ಕಟ್ಟಿ ಕೊಡುವಂತ ಕೇಳ.
ಹಾ ಹಾ, ಓಹೋ, ಹೇಳಿ ಪ್ರಿಯಾ, ನಾನು ಎಷ್ಟು ಹೇಳಿದ್ರು
ಹಾ ಗಂಗಾ.
Hello hello
ನೀವು ನನ್ನ ಮಾತನ್ನು ಕೇಳುವುದಿಲ್ಲ. ಪ್ರಿಯ, ವ್ಯಾಪಾರಕ್ಕೆ ಹೋಗ್ಲೇಬೇಕಂತೀರಲ್ಲ ಪ್ರಿಯ, ಹಾಗಾದ್ರೆ ಹೇಳ್ತೀನಿ ಕೇಳ್ರಿ.
ಹಾ ಗಂಗಾ, ಅದೇನಿರೋದು ಹೇಳ.
ಆ ಮೋರಂತ ಮಣಿ ಮಗ ನರಣ ಆನ್ ಆನ್ ಆಯ್ ನಾಯ್ ಮೋರಂತ ಮಣಿ ಮಾರ
hello hello.
ಯಾರ್ಯಾರು ಸುಳ್ಳವಿಲ್ಲ ಆಯ್ ನಾಯ್ ನಾರಿ ನಾವ ಬೌಳು ಪ್ರಿಯ ನಾವ ಬೌಳು ಇರುವುದು ದಿವಸಲ್ಲ ಆಯ್ ನಾಯ್
ನರಣ ನಾರಿ ನಾವ ಬವಳು ಪ್ರಿಯ ನಾವ ಬವಳು ಇರುವುದು ಸರಿ ನಾಲಾಯ್ ಹಾನಾಯ್.
ಆ ನಾರಿ ನವ ಬೌಳು ಪ್ರಿಯ ನವ ಬೌಳು ಇರುವುದು ದಿವಸಲ್ಲ.
ಆ ನಾರಿ ನಾವ ಬವಳು ಪ್ರಿಯ ನಾವ ಬವಳು ಇರುವುದು ಸರಿ ನಾಲಾಯ್ ಹಾನಾಯ್.
ಆ ಒಂದು ಹಡದಿಲ್ಲೋ ಪ್ರಿಯ ನರಣ ಒಂದು ಹಡದಿಲ್ಲೋ ಪ್ರಿಯ ನೊಂದಿಲ್ಲೋ ಎನ್ನ ದೇಹ. ಬಂದಿರುವುದು ಎಲೆ ಮಗರ ಎಲೆ ಮಾವಿನ ಚಿಗರ ಹರಿಯದ ಮಾರ.
ನರಣ ಬಂದಿರುವುದ ಎಲೆ ಒಗರ ಎಳೆಯ ಮಾವಿನ ಚಿಗರ ಹರಿಯದ ಬಾರಾಯೇ ಹಾನ.
ಬಂದಿರುವುದು ಎಲೆ ಮಗರ ಎಲೆ ಮಾವಿನ ಚಿಗರ ಹರಿಯದ ಮಾರ.
ಆ ಬಂದಿರುವುದ ಎಲೆ ಒಗರ ಎಳೆಯ ಮಾವಿನ ಚಿಗರ ಹರಿಯದ ಬಾರಾಯೇ ಹಾನ.
ಇರ ಪಕ್ಷಿ ಬಸವಂತ ನರಣ ಇರ್ಪಕ್ಷಿ ಬಸವಂತ ಅವರಿನ್ನೂ ಸಣ್ಣವರ. ಅವರೆಲ್ಲ ಇಲ್ಲೇ ಇರಲಿ, ಅವರಿಬ್ಬರು ಮಣಿಯಾಗಿರಲಿ, ನಾನು ಬರತೇನು ಆಯ್.
ನರಣ ಅವರಿಬ್ಬರ ಇಲ್ಲೇ ಇರಲೆ, ಅವರೆಲ್ಲ ಇಲ್ಲೇ ಇರಲೆ, ಕಾಂತ ಬರತೇನೋ ಹಿಂಬಾಲಾಯೇ ಹಾನ.
ಆ ಅವರೆಲ್ಲ ಇಲ್ಲೇ ಇರಲಿ, ಅವರಿಬ್ಬರು ಮಣಿಯಾಗಿರಲಿ, ಪ್ರಿಯ ಬರತೇನೋ ಹಿಂಬಾಲ.
ಆ ಅವರಿಬ್ಬರ ಇಲ್ಲೇ ಇರಲೆ, ಅವರೆಲ್ಲ ಇಲ್ಲೇ ಇರಲೆ, ಕಾಂತ ಬರತೇನೋ ಹಿಂಬಾಲ. ಆ ಆ.
ಏನು ಪ್ರಿಯಾ?
ಹಾ, ಹೇಳು ಗಂಗಾ.
ಪ್ರಿಯಾ.
Hello hello.
Priya, ಇನ್ನು ಮುಂದೆ ನೀವಾದ್ರೆ ಯಾವ ಬರ್ಕಾದ್ರೂ ಹೋಗ್ತೀನಿ ಅಂತೀರಲ್ಲ?
ಹಾ ಗಂಗಾ.
ಪ್ರಿಯಾ, ಇಟ್ಟು ದೊಡ್ಡ ಮನೆಯಲ್ಲಿ ಪ್ರಿಯಾ ನನಗೆ ಒಬ್ಬಕ್ಕೆ ಇರೋದಕ್ಕೆ ಬಹಳ ಭಯವಾಗುತ್ತದೆ.
ಹಾ. ಹಾ.
ಆದ ಕಾರಣ ನೀವು ವ್ಯಾಪಾರಕ್ಕೆ ಹೋಗುವಾಗ ಪ್ರಿಯಾ ನನ್ನ ಜೋಡಿಯಿಂದ ಸೋಪ್ತಾಳಿಟ್ಟು ಪ್ರಿಯಾ ನಿಮ್ಮ ಜೋಡಿಯಿಂದ ಸೋಪ್ತಾಳ ಮನುಷ್ಯನ ಕರ್ಕೊಂಡು ಹೋಗ್ಬೇಕಾಗಿತ್ತು ನೋಡ್ರಿ.
ಹಾ. ಹಾ. ಗಂಗಾ, ಇಂಥ ದೊಡ್ಡ ಮನ್ಯಾಗ ಇರಾಕ್ ನಿನಗೆ ಭಾಳ ಭಯ ಆಕತ್ತಂದನ?
ಹಾ. ಹೌದ್ರಿ.
ಆಯ್ತು ನೋಡಿ, ನಿನ್ ಹೇಳಿಕೆ ಪ್ರಕಾರ ಒಂದು ಆಳಾದ್ರೂ ತೊಂಬ.
ಹಾ ಹಾ.
ಮುಂದಾರೆ ಮುಂದಾರೆ ಮುಂದಾರೆ.
ಗಂಗಾ, ಮುಂದಾರ ಹೇಳ್ತಾನೆ ಕೇಳ.
ಪ್ರಿಯಾ, ಚಂದವಾಗಿ ಹೇಳ್ರಿ.